ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ನಾನು ಭೇಟಿ ನೀಡಿದ್ನೆ. ಆ ಒಂದು ವಿಡಿಯೋ ನಿಮ್ ಜೊತೆ ನಾನು ಶೇರ್ ಮಾಡ್ಕೋತಿದ್ದೀನಿ. ಮೊದಲದಾಗಿ ಮೈಸೂರಿಂದ ಭೂವರಹ ಸ್ವಾಮಿ ದೇವಸ್ಥಾನ ಇರೋದು ಕಲ್ಲಹಳ್ಳಿ, ಅದು ಒಂದು ಹಳ್ಳಿಯಲ್ಲಿ ಇರೋದು. ಮೈಸೂರಿಂದ one and half hours journey ಇದೆ ಅಷ್ಟೇನೆ. ಹೀಗಾಗಿ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಭೂವರಹ ಸ್ವಾಮಿ ಅಂದ್ರೆ ಹೆಸರಲ್ಲೇ ಇದೆ ಭೂವರಹ ಸ್ವಾಮಿ ಅಂತಂದ್ರೆ ಭೂಮಿ ಸಂಬಂಧಪಟ್ಟ ಯಾವುದೇ ವಿಷಯ ಆದ್ರೂನು ಕೆಲವ್ರಿಗೆ ಎಷ್ಟು ಜನಕ್ಕೆ ಆಸೆ ಇಲ್ಲ ಹೇಳಿ ಮನೆ, ಸ್ವಂತ ಮನೆ ಇರ್ಬೇಕು ಅಂತ ಹೇಳ್ಬಿಟ್ಟು. ಕೆಲವ್ರಿಗೆ ಜಾಗ ಇರುತ್ತೆ, ಆದ್ರೆ ಮನೆ ಕಟ್ಟೋಕ್ಕಾಗಲ್ಲ. ಕೆಲವರು ಮನೆ ಕಟ್ಸ್ಕೊಂಡಿರ್ತಾರೆ, ಬಟ್ ತುಂಬಾ ತೊಂದ್ರೆ ಇರುತ್ತೆ. ಆ ಮನೆ ಯಾವ್ದೋ ಒಂದು ತೊಂದ್ರೆಯಲ್ಲಿ ಸಿಲ್ಕೊಂಡು ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಈ ರೀತಿ ಭೂಮಿಗೆ ಸಂಬಂಧಪಟ್ಟ ಯಾವುದೇ ಒಂದು ಕಷ್ಟಗಳಿದ್ರು ಖಂಡಿತ ಈ ದೇವಸ್ಥಾನಕ್ಕೆ ಒಮ್ಮೆ ಆದ್ರೂ ಭೇಟಿ ನೀಡಿ. ನಿಮ್ಗೆ ಅನ್ಕೊಂಡಿರೋ ಆ, ಬಂದಿರೋ ಕಷ್ಟಗಳಿಗೆ ಖಂಡಿತ ಪರಿಹಾರ ಅಂತೂ ಶತಸಿದ್ಧ ಸಿಕ್ಕೇ ಸಿಗುತ್ತೆ ಅಂತ ನನ್ನದು ಒಂದು ನಂಬಿಕೆ. ದೇವರಲ್ಲಿ ನಂಬಿಕೆ ಇಟ್ಟು ನಾವು ಏನೇ ಮಾಡಿದ್ರು ಖಂಡಿತ ಒಳ್ಳೇದಾಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಕಲ್ಲಹಳ್ಳಿ ದೇವಸ್ಥಾನಕ್ಕೆ ಹೊರಟ್ವಿ. ಹೋಗುವಾಗ ಅಲ್ಲಿ ಆ ಹೊಳೆ ಇದೆ. ಹೊಳೆಯಲ್ಲಿ ಕೈ ಕಾಲು ಮುಖ ತೊಳ್ಕೊಂಡ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗೋ ಆನ್ the way ಅಲ್ಲೆಲ್ಲ ಹಣ್ಣು ಕಾಯಿ ತುಳಸಿ, ಭೂವರ ಸ್ವಾಮಿಗೆ ತುಂಬಾ ವಿಶೇಷ ತುಳಸಿ, ಹೀಗಾಗಿ ತುಳಸಿ ಹಣ್ಣು ಕಾಯಿ ಎಲ್ಲ ಇಟ್ಟಿರ್ತಾರೆ. ನೀವು ನೋಡ್ತಾ ಇದ್ದೀರಾ, ಸೈಟ್ ತಗೊಂಡು ಇನ್ನೇನ್ ಮನೆ ಕಟ್ಬೇಕು ಅಂತ ಇರೋರ್ಗೆ ಇಟ್ಟಿಗೆ ಇರುತ್ತೆ. ಇಟ್ಟಿಗೆ ಇಷ್ಟು ಕಾಸ್ಟ್ ಅಂತ ಇರುತ್ತೆ, ಅದನ್ನ ಕೊಟ್ಬಿಟ್ಟು ಕೊಂಡ್ಕೋಬೇಕು. ಅದೇ ತರ ನಾನು ಹಣ್ಣು ಕಾಯಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹಣ್ಣು ಕಾಯಿ ತಗೊಂಡೆ. ಅದೇ ಅದೇ ತರ ಒಂದು ಕವರ್ ಕೊಡ್ತಾರೆ, ಖಂಡಿತ ಕವರ್ ಇಸ್ಕೊಳ್ಳಿ. ಯಾರಿಗಾದ್ರೂ ನಾವು ಮನೆ ಕಟ್ಸ್ಬೇಕು ಅಂತ ಆಸೆ ಇದ್ದು ಆ ದೇವರಲ್ಲಿ ಕೇಳ್ಕೊಳಕ್ ಹೋಗ್ಬೇಕು ಅಂತಿದ್ರೆ ಒಂದು ಕವರ್ ತಗೊಂಡ್ ಹೋಗಿರಿ, ಓಕೆನಾ? ಆ ಕವರ್ ಅಲ್ಲಿ ಮುಂದೆ ಹೇಳ್ತೀನಿ ಏನಕ್ಕೆ ಆ ಕವರು ಅಂತ ಹೇಳ್ಬಿಟ್ಟು. ನಾವು ಹಣ್ಣು ಕಾಯಿ ಎಲ್ಲ ತಗೊಂಡ್ಬಿಟ್ಟು ಆನ್ the way ಹೊರಟ್ವಿ. ಹೊರಟ್ಮೇಲೆ ಅಲ್ಲಿ ದೇವ್ರ ದರ್ಶನ, ನಾವು ಭಾನುವಾರ ಹೋಗಿರೋದ್ರಿಂದ ತುಂಬಾ ರಶ್ ಇತ್ತು. ನಾವು ಅಲ್ಲಿ <clears throat> ನಾವು ಅಲ್ಲಿ ಹೋದ್ಮೇಲೆ ದೇವಸ್ಥಾನ ಪಕ್ಕದಲ್ಲಿ ಮಣ್ಣು ಇರುತ್ತೆ. ಆ ಮಣ್ಣನ್ನ ಒಂದು ಐದು ಮುಷ್ಟಿಯಷ್ಟು, ನಾನ್ ಹಾಕೊಂಡಿರೋದು ಅಷ್ಟು, ಅದಕ್ಕೆ ಹೇಳ್ತಾ ಇದ್ದೀನಿ. ಆ ಐದು ಮುಷ್ಟಿಯಷ್ಟು ಕವರಲ್ಲಿ ಹಾಕೊಂಡ್ಬಿಟ್ಟು ಆ ಹನ್ನೊಂದು ಪ್ರದಕ್ಷಿಣೆ ಮಾಡ್ಬೇಕು. ಭೂವರ ಸ್ವಾಮಿದು ದೇವಸ್ಥಾನನ ಹನ್ನೊಂದು ಪ್ರದಕ್ಷಿಣೆ ಮಾಡ್ಬೇಕು. ಹನ್ನೊಂದು ಪ್ರದಕ್ಷಿಣೆ ಮಾಡಿ ಆದ್ಮೇಲೆ ಹನ್ನೊಂದು ಪ್ರದಕ್ಷಿಣೆ ಆದ್ಮೇಲೆ ಅಲ್ಲಿ ಸಂಕಲ್ಪ ಇರುತ್ತೆ. ಇವಾಗ ನೀವು ವಿಡಿಯೋ ನೋಡ್ತಾ ಇದ್ದೀರಾ, ನಾವೇನ್ ಕವರಲ್ಲಿ ಮಣ್ಣನ್ನ ಎತ್ಕೊಂಡು ಹೋಗಿರ್ತೀವಿ, ಅದನ್ನ ಅರ್ಚನೆ ಚೀಟಿಯಾಗಿ ಅಲ್ಲಿ ಪಕ್ಕದಲ್ಲಿ ಕೌಂಟರ್ ಅಲ್ಲಿ ಕೊಡ್ತಾರೆ. ಆ ಚೀಟಿನ ಮತ್ತೆ ನಾವು ತಗೊಂಡು ಹನ್ನೊಂದು ಪ್ರದಕ್ಷಿಣೆ ಹಾಕಿ ನಾವು ಅಲ್ಲಿ ಇಟ್ಟಿರ್ಬೇಕು. ದೇವಸ್ಥಾನ ಎದುರುಗಡೆನೆ ಪೂಜೆ ಮಾಡೋದು, ಅಲ್ಲಿ ಸಂಕಲ್ಪ ಮಾಡ್ತಾರೆ. ನಾವು ಸಂಕಲ್ಪ ಮಾಡ್ಕೊಂಡು ಅವರೆಲ್ಲ ನೀಟಾಗಿ ಸಂಕಲ್ಪ ಮಾಡಿ ಪೂಜೆ ಎಲ್ಲ ಮಾಡ್ಬಿಟ್ಟು ನಮ್ಗೆ ಕೊಡ್ತಾರೆ. ಎಲ್ಲ ಪೂಜೆ ಆದ್ಮೇಲೆ ಅವ್ರು ಹೇಳ್ತಾರೆ ಏನ್ ಮಾಡ್ಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ಎಲ್ಲಾನು ಇನ್ಫಾರ್ಮೇಶನ್ ಕೊಡ್ತಾರೆ.
ಆ ಮಣ್ಣನ್ನ ಮನೆಗೆ ತಗೊಂಡು ಹೋಗಿ ಒಂದು ವೈಟ್ ಬಟ್ಟೆಯನ್ನ ಅರ್ಶಿಣದಲ್ಲಿ ನೀರಲ್ಲಿ ಎದ್ದು ಒಣಗಿಸ್ಬಿಟ್ಟು ಆಮೇಲೆ ಅದು ಕವರ್ ಅಲ್ಲಿ ಇರುತ್ತಲ್ವಾ, ಆ ಕವರ್ ಇಂದ ನಾವು ಆ ಬಟ್ಟೆಯಲ್ಲಿ ಕಟ್ಕೋಬೇಕು. ಬಟ್ಟೆಯಲ್ಲಿ ಕಟ್ಬಿಟ್ಟು ನಾವು ಪೂಜೆ ಮಾಡ್ತಾ ಹೋಗ್ಬೇಕು. ನಮ್ಗೆ ಭೂವರ ಸ್ವಾಮಿ ಇದು ಒಂದು ಫೋಟೋ ನಾವು ಹೋಗುವಾಗ ತಗೊಂಡ್ ಹೋಗ್ಬೇಕು. ಅಲ್ಲೆಲ್ಲ ಅಂಗಡಿಯಲ್ಲಿ ಇಟ್ಟಿರ್ತಾರೆ. ನಾವು ತಗೊಂಡು ಮನೆಗೆ ಬಂದು ಅದನ್ನ ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬೇಕು. ನಾವು ಸ್ಟಾರ್ಟ್ ಮಾಡಿದ್ಮೇಲೆ ಅದ್ ಮಾಡ್ತಾ ಇರ್ಬೇಕು. ಏನಕ್ಕೆ ಅಂತಂದ್ರೆ ನಮ್ಗೆ ಭೂಮಿ ಒಂದ್ ತಿಂಗಳದಲ್ಲೇ ಎರಡ್ ತಿಂಗಳದಲ್ಲೇ ಸಿಗುತ್ತೆ ಅಂತಲ್ಲ, ದೇವರಲ್ಲಿ ನಂಬಿಕೆ ಇರ್ಬೇಕು. ಒಂದು ನಮ್ಗೆ ಅದು ಸಿಗುತ್ತೆ ಅನ್ನೋ ಒಂದು ಇದ್ರೆ ಖಂಡಿತ ಬೇಗ ಸಿಗುತ್ತೆ ಅಥವಾ ಲೇಟ್ ಆದ್ರೂ ಆಗುತ್ತೆ. ಬಟ್ ನಂಬಿಕೆ ಅನ್ನೋದು ಇರ್ಬೇಕಲ್ವಾ. ದೇವ್ರು ದರ್ಶನಕ್ಕೆ ಕ್ಯೂವಲ್ಲಿ ನಿಂತಂಗೆ ನಮ್ಮ ಒಂದು ಅವಧಿ, ನಮ್ಮ ಒಂದು ಸಮಯ ಬಂದಾಗ ಆ ದೇವ್ರು ಖಂಡಿತ ಕೊಟ್ಟೇ ಕೊಡ್ತಾನೆ. ಅದೇ ರೀತಿ ನಾವು ಸಂಕಲ್ಪ ಮಾಡ್ಕೊಂಡು ದೇವರಲ್ಲಿ ಭಕ್ತಿ ಇಟ್ಟು ನಾವು ಇವಾಗ ಮಾಡೋ ಸೇವೆಯನ್ನ ಮಾಡಿದ್ರೆ ಖಂಡಿತ ನಮ್ಗೆ ದಕ್ಕೋದು ಎಲ್ಲ ದಕ್ಕುತ್ತೆ. ಹೀಗಾಗಿ ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ಇವಾಗ ಹೋಗ್ ಮಾಡ್ ಬಂದ ತಕ್ಷಣ ಒಂದೇ ತಿಂಗಳಿಗೆ ಎರಡೇ ತಿಂಗಳಿಗೆ ಅಂತ ಹೇಳಕ್ಕಾಗಲ್ಲ, ಒಂದ್ ವರ್ಷನಾದ್ರೂ ಆಗ್ಬೋದು.
ಬೇರೆ ಎಲ್ಲೂ ಹಾಕಬಾರ್ದು. ಒಂದು ಇಟ್ಟಿಗೆಯನ್ನ ದೇವಸ್ಥಾನದ ಮುಂಭಾಗ ಇಲ್ಲೇ ಇಡಿ ದೇವರಿಗೆ. ಇನ್ನೊಂದು ಇಟ್ಟಿಗೆ ತಗೊಂಡು ಹೋಗಿ ನಿಮ್ಮ ಮನೆ ಕಟ್ಟುವಾಗ ಈಶಾನ್ಯ ಮೂಲೆ ಅಥವಾ ದೇವಮೂಲೆಯ ಗೋಡೆಗೆ ಕಟ್ಟಿಸ್ಕೊಳ್ಳಿ. ಯಾರು ಹನ್ನೊಂದು ಪ್ರದಕ್ಷಿಣೆ ಮಾಡದೇನೆ ಪೂಜೆ ಮಾಡ್ತಿದ್ದೀರಾ, ದೇವರ ದರ್ಶನ ಆದ್ಮೇಲೆ ಪ್ರದಕ್ಷಿಣೆ ಮಾಡ್ಕೊಳ್ಳಿ. ಚೀಟಿಯಲ್ಲಿ ಹೆಸರು ಬರ್ದಿದೆ, ನೋಡ್ಕೊಂಡು ನಿಮ್ಮ ನಿಮ್ಮ ಒಂದು ಇಟ್ಟಿಗೆ ತಗೊಳ್ಳಿ. ಹಣ್ಣು ಕಾಯಿ ತಗೊಂಡು ದೇವರ ದರ್ಶನ ಮಾಡಿ, ಶ್ರೀನಿವಾಸ ದೇವರ ದರ್ಶನ ಮಾಡಿ ಪ್ರಸಾದಕ್ಕೆ ಹೋಗಿ ನಿಮ್ ನಿಮ್ಮ ತಗೊಳ್ಳಿ.
ಕೇಳಿಸ್ಕೊಂಡ್ರಲ್ವಾ, ಎಲ್ಲ ಪೂಜೆ ಎಲ್ಲ ಮಾಡಿ ಆದ್ಮೇಲೆ ಸಂಕಲ್ಪ ಎಲ್ಲ ಮಾಡಾದ್ಮೇಲೆ ನಾವು ಒಳಗಡೆ ದೇವಸ್ಥಾನಕ್ಕೆ ಹೊರಟ್ವಿ, ದೇವ್ರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಒಂದು ನಂಬಿಕೆ ಇಟ್ಟು ನಾವು ಪೂಜೆ ಮಾಡಿದ್ರೆ ಖಂಡಿತ ನಮ್ಗೆ ಫಲ ಸಿಗುತ್ತೆ ಅನ್ನೋ ನಂಬಿಕೆ ನನ್ಗೆ ಇದೆ. ಯಾರಿಗೆಲ್ಲ ಭೂಮಿ ಯಾರಿಗಿಲ್ಲ ಹೇಳಿ ಕನ್ಸು ಸ್ವಂತ ಮನೆ ಇರ್ಬೇಕು ಅನ್ನೋದು ಖಂಡಿತ ನನ್ಗೂ ಇದೆ, ನಿಮ್ಗೂ ಇದೆ ಅಂದ್ರೆ ಖಂಡಿತ ಮೈಸೂರು ಹತ್ರದಲ್ಲಿರೋ kallahalli ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ, ತುಂಬಾ ಒಳ್ಳೇದಾಗುತ್ತೆ. ಏನಂದ್ರೆ ಕೆಲವ್ರಿಗೆ ಬೇಗ ಆಗುತ್ತೆ, ಕೆಲವ್ರಿಗೆ ಒಂದ್ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ನಂಬಿಕೆ ಅನ್ನೋದು ಖಂಡಿತ ಇರ್ಬೇಕು. ನನ್ಗೆ ನಂಬಿಕೆ ಇದೆ. ನಿಮ್ಗೆ ಮನೆ ಇದೇನಾ ಅಂತ ಕೇಳಿದ್ರೆ ಖಂಡಿತ ನಾನು ಇರೋದು ಕೂಡ ಬಾಡಿಗೆ ಮನೆಯಲ್ಲಿ, ನನ್ಗೆ ನಂಬಿಕೆ ಇದೆ, ಹೀಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಯಾಕೆಂದ್ರೆ ನಾವು ಮನೆ ನಾವು ಇವಾಗ ಒಂದು ವರ್ಷದ ಹಿಂದ್ಗಡೆ ಹೋಗಿದ್ವಿ, ನಾವು ಮನೆಗೂ ಪ್ರಯತ್ನ ಮಾಡ್ತಾ ಇದೀವಿ, ಬಟ್ ನಮ್ಗೆ ಜಾಗ ಸ್ವಲ್ಪ ದೂರದಲ್ಲಿ ಸ್ವಲ್ಪ ಅನುಕೂಲ ಇರೋ ರೀತಿ ಸಿಗ್ತಾ ಇಲ್ಲ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಡಿಲೇ ಆಗಿದೆ ಹೊರತು ಆ ನಮ್ಮ ಅನ್ಕೊಂಡಂಗೆ ನಮ್ಗೆ ಎಲ್ಲಾ ನಡೀತಾ ಇದೆ. ಹೀಗಾಗಿ ನಾನು ತುಂಬಾ ಖುಷಿಯಿಂದ ಇದು ಎರಡನೇ ಸರ್ತಿ ನಾನು ಹೋಗ್ತಾ ಇರೋದು. ಹೀಗಾಗಿ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಣ, ನನ್ನೆಲ್ಲಾ ವ್ಯೂವರ್ಸ್ಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ಭಾವನೆಯಿಂದ ಈ ಒಂದು ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರಿಗೆಲ್ಲ ಸ್ವಂತ ಮನೆ ಕಟ್ಬೇಕು ಅಂತ ಆಸೆ ಕನ್ಸು ಇದೇನೋ ಖಂಡಿತ ಈ ದೇವ್ರಿಗೆ ಒಂದ್ಸರ್ತಿ ಭೇಟಿ ನೀಡಿ, ತುಂಬಾ ಒಳ್ಳೇದಾಗುತ್ತೆ. ಅನ್ಕೊಂಡಿರೋ ಕೆಲ್ಸ ಮಾತ್ರ ಖಂಡಿತ ಆಗೇ ಆಗುತ್ತೆ. ಮನುಷ್ಯನಲ್ಲಿ ನಂಬಿಕೆ ಇದ್ರೆ ಯಾವ್ದಾದ್ರೂ ಆಗೇ ಆಗುತ್ತೆ. ನೋಡಿ, ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ ಬಂದೆ. ಇವಾಗ ನೋಡ್ತಾ ಇದ್ರೆ ನೀವು ಅಲ್ಲಿ ಇಟ್ಟಿಗೆ ಎರಡ್ ತಗೊಂಡ್ ಹೋಗಿರ್ಬೇಕು. ಹನ್ನೊಂದು ಪ್ರದಕ್ಷಿಣೆ ಆದ್ಮೇಲೆ ಒಂದು ಇಟ್ಟಿಗೆ ಸೈಟ್ ಆಲ್ರೆಡಿ ಇರೋರು ಒಂದು ಇಟ್ಟಿಗೆ ತಗೊಂಡು ಹೋಗ್ಬಿಟ್ಟು ಪೂಜೆ ಮಾಡಿಸ್ಬೇಕು. ಇನ್ನು ಅವರು ಚಿಕ್ಕ ಚಿಕ್ಕ ಕಲ್ಲು ಇಟ್ಕೊಂಡ್ಬಿಟ್ಟು ಅವರ ಕನಸಿನ ಮನೆ ಅಲ್ಲಿ ಚಿಕ್ಕದಾಗಿ ಕಟ್ಟೋ ತರ ಇದೆ. ಅದಾದ್ಮೇಲೆ ದರ್ಶನ ಎಲ್ಲ ಆದ್ಮೇಲೆ ದೇವ್ರ ಪ್ರಸಾದ ತಿನ್ಕೊಂಡ್ಬಿಟ್ಟು ಹೊರಟ್ವಿ ನಾವು. ಇದಾಗಿತ್ತು ದೇವರ ದರ್ಶನ, ಭೂವರ ಸ್ವಾಮಿ ದರ್ಶನ ತುಂಬಾ ಚೆನ್ನಾಗಿತ್ತು. ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ. ಈ ಒಂದು ವಿಡಿಯೋ ನಿಮ್ಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ತರ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ಖಂಡಿತ ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ಮೇಲೆ ಈ ಒಂದು ವಿಡಿಯೋ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರ್ಲಿ. ತುಂಬಾ thanks. ಶವಂತಿಗೆ ಹೂವ ತೋಟ ನೋಡಿ ಎಷ್ಟು ಚೆನ್ನಾಗಿದೆ. ಶವಂತಿಗೆ ಹೂವು ಇಲ್ಲೇ ಬೆಳೆಯೋದ್ರಿಂದ ಸ್ವಲ್ಪ ರೇಟ್ ಕಡಿಮೆ ಆಗಿರುತ್ತೆ. ಹೀಗಾಗಿ ಮಾರನೇ ದಿವಸ ಪೂಜೆಗೆ ಹೂ ಬೇಕಾಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ಇಲ್ಲೇನೆ ಕೊಂಡ್ಕೊಂಡು ಹೋದ್ವಿ. ಅದೇ ತರ ನಮ್ಗೆ ಆನ್ the way ನಮ್ಗೆ ಕೆ ಆರ್ ಎಸ್ ಡ್ಯಾಮ್ ನೋಡಲ್ ಸಿಗುತ್ತೆ. ನೋಡ್ತಾ ಇದ್ದೀರಾ ಇವಾಗ ನೋಡಿ, ಸ್ವಲ್ಪ ನೀರ್ ಕಡಿಮೆ ಆಗಿದೆ. ಒಂದ್ ಟೂ ಡೇಸ್ ಬ್ಯಾಕ್ ಡ್ಯಾಮ್ ಎಲ್ಲ ಗೇಟ್ಸ್ ಎಲ್ಲ ಓಪನ್ ಮಾಡಿದ್ರು, ತುಂಬಾ ನೀರ್ ಬಂದಿತ್ತು. ಬಟ್ ಇವಾಗ ಕ್ಲೋಸ್ ಆಗಿದೆ, ಇಷ್ಟೇನೆ ನೀರಿರೋದು. ಇದಾಗಿತ್ತು ನನ್ನ ವ್ಲಾಗ್. Thank you.